ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯೋಗದಲ್ಲಿ ನಾವು ಸದಾಕಾಲ ಹೇಗೆ ನಮ್ಮ ಮನಸ್ಸನ್ನು ಇಡಬೇಕು ಮತ್ತು ಯೋಗ ಮಾಡುವವನು ತನ್ನ ದೇಹ ಮತ್ತು ಮನಸ್ಸು ಇವೆರಡನ್ನು ಹೇಗೆ ಸುಸ್ಥಿತಿಯಲ್ಲಿ ಕಾಪಾಡಿಕೊಂಡಿರಬೇಕು, ಆಲಸ್ಯ ನಿದ್ರೆ ಹೆಚ್ಚಾಗೋದ್ರಿಂದ ಏನಾಗುತ್ತೆ, ಸರಿಯಾಗಿ ತಿನ್ನದೇ ಇದ್ರೆ ಏನಾಗುತ್ತೆ, ಹೆಚ್ಚು ತಿಂದರೆ ಏನಾಗುತ್ತೆ, ಇಂಥವೆಲ್ಲ ದೈಹಿಕ ಮತ್ತು ಮಾನಸಿಕ ಕ್ರಿಯೆಗಳಿಗೆ ಸಂಬಂಧಿಸಿದಂಥ ಸೂಕ್ಷ್ಮ ವಿಷಯಗಳನ್ನು ಅರ್ಜುನನಿಗೆ ಬೋಧಿಸಿದ. ಮತ್ತೆ ಮುಂದುವರೆದು ಹದಿನೇಳು ಹದಿನೆಂಟನೇ ಶ್ಲೋಕದಲ್ಲಿ ಏನನ್ನ ಹೇಳ್ತಾನೆ ಶ್ರೀಕೃಷ್ಣ ಅಂತ ನೋಡೋಣ. ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ ಅಂತ ಹೇಳಿದರು. ಅಂದರೆ ಆಹಾರ ವಿಹಾರಗಳಲ್ಲಿ ಮತ್ತು ನಾವು ಮಾಡ್ತಕ್ಕಂಥ ಕರ್ಮಗಳಲ್ಲಿ, ನಿದ್ರೆ ಹಾಗೂ ಎಚ್ಚರಗೊಂಡಿರುವಂಥದ್ರಲ್ಲಿ ಯಾವಾಗ ಮಿತವನ್ನು ಕಾಪಾಡಿಕೊಂಡು ಬರ್ತಾನೋ ಆಗ ಆ ಯೋಗ ಅನ್ನುವಂಥದ್ದು ಅವನಿಗೆ ದುಃಖ ಶಮನವನ್ನು ಮಾಡುತ್ತೆ, ದುಃಖವನ್ನು ನಾಶ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯೋಗವನ್ನು ಮಾಡೋದ್ರ ಮೂಲಕ ನಮ್ಮ ದೈಹಿಕ ಸ್ಥಿತಿಗಳನ್ನು ಕೂಡ ಸುಸ್ಥಿತಿಯಲ್ಲಿ ಇಡಬಹುದು. ಅಭ್ಯಾಸ ಬೇಕು ಅದಕ್ಕೆ. ಇಂದ್ರಿಯ, ಮನಸ್ಸು ಇವುಗಳನ್ನೆಲ್ಲ ಧ್ಯಾನ ಮಾಡುವವನು ತನ್ನ ಹತೋಟಿಯಲ್ಲಿಟ್ಟುಕೊಂಡು ಮತ್ತು ಆಹಾರ ವಿಹಾರಗಳು, ಊಟ ಮತ್ತು ವಿಹಾರ ಓಡಾಡುವಂಥದ್ದು ಮತ್ತು ಇವೆಲ್ಲವನ್ನೂ ಕೂಡ ಹೆಚ್ಚಾಗಿ ಮಾಡದೆ ತುಂಬ ಕಡಿಮೆನೂ ಮಾಡದೆ ಸಮತೋಲನವನ್ನು ಕಾಪಾಡಿಕೊಳ್ಬೇಕು ಅಂತ ತಿಳಿಸಿದರು. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾರೆ, ಯದಾ ವಿನಿಯತಂ ಚಿತ್ತಂ ಆತ್ಮನ್ಯೇವಾವತಿಷ್ಠತೆ ನಿಸ್ಪೃಹ ಸರ್ವಕಾಮೇಭ್ಯೋ ಯುಕ್ತ ಇತ್ಯುಚ್ಯತೆ ತದಾ ಅಂತ ಹೇಳಿದರು. ಅಂದರೆ ಯಾವಾಗ ನಾವು ನಿಗ್ರಹಿಸಲ್ಪಟ್ಟಂಥ ಚಿತ್ತ, ನಮ್ಮೊಳಗಿರ್ತಕ್ಕಂಥ ನಮ್ಮ ಚಿತ್ತವನ್ನು, ಆತ್ಮವನ್ನು ನಿಗ್ರಹಿಸಿಕೊಂಡಿರ್ತೀವೋ ಆಗ ಅದು ಸ್ಥಿರವಾಗಿರುತ್ತೆ. ಆ ಮನಸ್ಸು ಅನ್ನುವಂಥದ್ದು ಆತ್ಮನಲ್ಲಿ ಸ್ಥಿರವಾಗಿರುತ್ತೆ ಮತ್ತು ಅವು ಎಲ್ಲ ಕಾಮಗಳನ್ನು ಕೂಡ, ಎಲ್ಲ ಬಯಕೆಗಳನ್ನು ಕೂಡ ನಾವು ಹತೋಟಿಯಲ್ಲಿಟ್ಕೊಂಡಿರುವವನು ನಿಜವಾದ ಯೋಗಿ ಅನಿಸೋನು ಅಂತ ಹೇಳಿದರು. ಅಂದರೆ ಧ್ಯಾನದ ಮೂಲಕ ನಾನಾ ವಿಷಯಗಳ ಕಡೆಗೆ ಹೋಗುವಂಥ ಮನಸ್ಸನ್ನು ಒಂದು ಕಡೆಗೆ ಕೇಂದ್ರೀಕರಿಸಿ, ಭಗವಂತನ ಕಡೆಗೆ ಮಾತ್ರ ಕೇಂದ್ರೀಕರಿಸಿ ಅಲ್ಲೇ ಸ್ಥಿರವಾಗಿರುವಂತೆ ಮಾಡಿ, ಎಷ್ಟು ಭಗವಂತನಲ್ಲಿ ನಾವು ಮನಸ್ಸನ್ನು ತನ್ಮಯಗೊಳಿಸ್ತೀವೋ ಅಷ್ಟು ಶುದ್ಧವಾಗ್ತೀವಿ ನಾವು. ಆಗ ಅವನನ್ನು ಶುದ್ಧ ಯೋಗಿ ಅಂತ ಕರೀತಾರೆ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ, ಈ ಧ್ಯಾನ ಮತ್ತು ಯೋಗ ಅನ್ನುವಂಥದ್ದಕ್ಕೆ ಪೂರ್ವ ತಯಾರಿ ಹೇಗಿರಬೇಕು, ದೈಹಿಕವಾಗಿ ಹೇಗಿರಬೇಕು, ಆಹಾರ ಕ್ರಮ ಹೇಗಿರಬೇಕು, ನಾವು ಹೇಗೆ ನಮ್ಮ ಮನಸ್ಸು ಮತ್ತು ದೇಹವನ್ನು ಸುಸ್ಥಿತಿಯಲ್ಲಿ ಇಟ್ಕೊಂಡು ಧ್ಯಾನದ ಕಡೆಗೆ ಮತ್ತು ಪರಮಾತ್ಮನ ಕಡೆಗೆ ನಾವು ಕೇಂದ್ರೀಕರಿಸ್ತೀವೋ ಅಷ್ಟು ನಾವು ಶುದ್ಧ ಯೋಗಿಗಳಾಗ್ತೀವಿ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.